ಶಿವಮೊಗ್ಗ ಮತ್ತು ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್ ಎಸ್ ಸುಂದರೇಶ್ ಅವರ ಹುಟ್ಟುಹಬ್ಬದಂದು ಆಟೋ ಚಾಲಕರ ಸಂಘದ ವತಿಯಿಂದ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಅನ್ನು ವಿತರಣೆ ಮಾಡಿ ಜನಪ್ರಿಯ ನಾಯಕರಾದ ಎಚ್ ಎಸ್ ಸುಂದರೇಶ್ ಅವರ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಿಸಿದರು.
ಶಿವಮೊಗ್ಗ ಜಿಲ್ಲೆಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಎಚ್ ಎಸ್ ಸುಂದರೇಶ್ ಅವರ ಇವತ್ತು ಹುಟ್ಟುಹಬ್ಬದ ಎಲ್ಲರಿಗೂ ಎಲ್ಲರಿಂದ ಶುಭಾಶಯಗಳನ್ನು ಹೇಳುತ್ತಾ, ಈ ಬಾರಿ K S R T C auto ಚಾಲಕರ ತಂಡದಿಂದ, ಅಭಿಮಾನಿ ಬಳಗದಿಂದ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲರ ಸ್ನೇಹಿತರ ಆಟೋ ಚಾಲಕರಿಗೆ ಒಂದು ಯೂನಿಫಾರ್ಮ್ ಮೂಲಕ, ಒಂದು ವಿತರಣೆ ಮೂಲಕ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದೇವರು ನಮ್ಮ ಅಧ್ಯಕ್ಷರಿಗೆ ಆಸ್ತಿ, ಅಂತಸ್ತು, ಐಶ್ವರ್ಯ ಜೊತೆ ಆರೋಗ್ಯ ಸಹ ನೀಡಲಿ ಮತ್ತು ಮುಂದಿನ ಬರುವ ದಿನಗಳಲ್ಲಿ ರಾಜಕೀಯ ಜೀವನದಲ್ಲಿ ನಮ್ಮ ಶಿವಮೊಗ್ಗದ ಶಾಸಕರಾಗಿ ಇರಲಿ ಎಂದು ನಮ್ಮೆಲ್ಲರ ಒಂದು ಆಸೆ.
ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಕಾರ್ಯ ಅಧ್ಯಕ್ಷರಾದಂಥ ಎಚ್ ಎಸ್ ಸುಂದರೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಇವತ್ತು K S R T C auto ಚಾಲಕರಿಂದ ಹುಟ್ಟುಹಬ್ಬ ಆಚರಣೆ ಇವತ್ತು ತುಂಬ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ಎಲ್ಲ ಆಟೋ ಚಾಲಕರಿಗೆ ಯೂನಿಫಾರ್ಮು ಕೊಡೋ ಮೂಲಕ ನಮ್ಮ K S R T C auto ಅಧ್ಯಕ್ಷರಾದಂತಹ ಪ್ಯಾರೇಜಾನ್ರವರು ಮತ್ತು ಎಲ್ಲ ಮುಖಂಡರುಗಳು.
ನನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಚ್ ಎಸ್ ಸುಂದರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಎಚ್ ಎಸ್ ಸುಂದರೇಶಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸುಂದರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ಎಚ್ ಎಸ್ ಸುಂದರೇಶ್ ಅಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಎಚ್ ಎಸ್ ಸುಂದರೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ಅಲ್ಲೇ ಫೋಟೋಗಳು.
ಬೋಲೋ ಸುಂದರೇಶ್.
की।
ಸುಂದರೇಶ್ ಅಣ್ಣಾಕೆ, ಸುಂದರೇಶ್ ಅಣ್ಣಾಕೆ, ಮುಂದಿನ ಎಂ ಎಲ್ ಎ ಸುಂದರೇಶ್ ಅಣ್ಣಾಕೆ, ಮುಂದಿನ ಶಾಸಕರು ಸುಂದರೇಶ್ ಅಣ್ಣಾಕೆ, ಸುಂದರೇಶ್ ಅಣ್ಣಾಕೆ.
ಮುಂದಿನ ಶಾಸಕರು ಸುಂದರೇಶ್ ಅಣ್ಣಾಕಿ, ಮುಂದಿನ ಶಾಸಕರು ಸುಂದರೇಶ್ ಅಣ್ಣಾಕಿ.
ಈಗಾಗಲೇ ನನ್ನ ಹುಟ್ಟುಹಬ್ಬ ಹದಿನೇಳನೇ ತಾರೀಕು ಇರ್ತಕ್ಕಂಥದ್ದು. ಹದಿನೇಳರಿಂದ ಈಗಾಗಲೇ ಮೂರು ದಿನಗಳ ಕಾಲ ನಮ್ಮ ಅಭಿಮಾನಿಗಳು, ಸ್ನೇಹಿತರುಗಳು ಬಹಳ ಪ್ರೀತಿಯಿಂದ, ಅತ್ಯಂತ ಆತ್ಮವಿಶ್ವಾಸದಿಂದ ಹುಟ್ಟುಹಬ್ಬವನ್ನು ಈಗಾಗಲೇ ಆಚರಣೆ ಮಾಡ್ತಾ ಇದ್ದಾರೆ. ಈಗ ಇನ್ನೂ ಇನ್ನೂ ಎರಡು ದಿನಗಳ ಕಾಲ ನಮ್ಮ ಕಾರ್ಯಕ್ರಮ ಈಗಾಗಲೇ ಸ್ನೇಹಿತರುಗಳು ಎಲ್ಲ ಕಡೆನೂ ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಹುಟ್ಟುಹಬ್ಬ ಅಂತಕ್ಕಂಥದ್ದು ಸುಮ್ಮನೆ ಒಂದು ಕೇಕ್ ಕಟ್ ಮಾಡಿಕೊಂಡು ಅದನ್ನು ಆಡಂಬರದಿಂದ ತೋರಿಸ್ಕೊಳ್ಳೋ ಅಂಥ ಹುಟ್ಟುಹಬ್ಬ ನಮ್ಮದಲ್ಲ. ಯಾವಾಗಲೂ ಈಗಾಗಲೇ ಏಳೆಂಟು ವರ್ಷಗಳಿಂದನೂ ಕೂಡ ನಮ್ಮ ಎಲ್ಲ ಹುಟ್ಟುಹಬ್ಬವನ್ನು ನಮ್ಮ ಅಭಿಮಾನಿಗಳು ಅನಾಥಾಶ್ರಮ, ಬುದ್ಧಿಮಾಂದ್ಯ ಮಕ್ಕಳು, ರುದ್ರಾಶ್ರಮ ಮತ್ತು ಗ ಅಂಧಶಾಲೆ, ಅಂಧ ಮಕ್ಕಳು ಈ ಈ ರೀತಿಯಾಗಿ ಎಲ್ಲ ಶಾಲೆಗಳಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಕೂಡ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ವಾರ್ಡ್ಗಳಲ್ಲೂ ಕರೆದು ನಾಲ್ಕು ಐದು ಕಡೆ ಒಂದೊಂದು ವಾರ್ಡ್ಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ಹುಟ್ಟುಹಬ್ಬ ಅಂತಕ್ಕಂಥದ್ದು ಒಂದು ನೆಪ ನಮಗೆ ತಮ್ಮೆಲ್ಲರನ್ನು ಮೀಟ್ ಮಾಡಲಿಕ್ಕೆ, ತಮ್ಮ ಆಶೀರ್ವಾದ ಪಡೀಲಿಕ್ಕೆ ಮತ್ತು ಏನು ಸಮಾಜದಲ್ಲಿ ಸಮಸ್ಯೆಗಳಿದ್ದಾವೆ, ಎಲ್ಲಿ ನಾವು ಯಾರ್ಯಾರಿಗೆ ಯಾವ ಥರದಲ್ಲಿ ಸಹಾಯ ಮಾಡ್ಬೋದೋ ಅದನ್ನು ಮನಗಂಡು ಇವತ್ತು ನಾವು ಎಲ್ಲ ಕಡೆಯೂ ಕೂಡ ನಮ್ಮ ಇತಿಮಿತಿ ಒಳಗಡೆ ಕಾನೂನಿಗೆ ಒಳಪಟ್ಟು ಏನೇನು ಸಹಾಯ ಮಾಡ್ಬೋದು ಅದೆಲ್ಲವನ್ನು ಈಗಾಗಲೇ ನಾವು ಮಾಡಿಕೊಡ್ತಾ ಇದ್ದೇವೆ. ನಗರದ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಮತ್ತು ಈಗಾಗಲೇ ನಾನು ಆಟೋ ಸ್ಟ್ಯಾಂಡ್ಗಳನ್ನು ಕೂಡ ಸುಮಾರು ಇಪ್ಪತ್ತೈದು ಆಟೋ ಸ್ಟ್ಯಾಂಡ್ಗಳನ್ನು ಈಗಾಗಲೇ ನನ್ನ ಪ್ರಾಧಿಕಾರದ ವತಿಯಿಂದ ಈಗಾಗಲೇ ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಆಟೋ ಚಾಲಕರುಗಳು ಮುಂದಿನ ದಿನ ಏನು ನಮಗೆ ದೇವರು ಒಂದು ಒಳ್ಳೆಯ ಶಕ್ತಿ ಕೊಟ್ಟು ತಮ್ಮೆಲ್ಲರ ಆಶೀರ್ವಾದ ಇದ್ದರೆ ಇನ್ನೂ ನಮಗೆ ಹೆಚ್ಚಿನ ಅಧಿಕಾರ ಸಿಕ್ಕರೆ ಆಟೋ ಏನು ಚಾಲಕರಿದ್ದಾರೆ, ಟ್ಯಾಕ್ಸಿ ಚಾಲಕರಿದ್ದಾರೆ, ಇವರುಗಳಿಗೆ ಒಂದು ನಿವೇಶನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಬಹಳ ಆಸೆ ಇದೆ. ಆದರೆ ನನಗೆ ಇರ್ತಕ್ಕಂಥದ್ದು ಪ್ರಾಧಿಕಾರದಲ್ಲಿ ಬರೀ ಎರಡು ವರ್ಷ. ಏನಾದರೂ ಒಂದು ಬಹುಶಃ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ಅದನ್ನು ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೂ ಪತ್ರ ಬರೆದಿದ್ದೇನೆ ಮತ್ತು ಕಾರ್ಮಿಕ ಮಿನಿಸ್ಟ್ರಿಗೂ ನಾನು ಅವತ್ತು ಕೊಟ್ಟಿದ್ದೇನೆ. ನಿಮ್ಮ ಇಲಾಖೆಯಿಂದ ನೀವು ಜಾಗವನ್ನು ಗೌರ್ಮೆಂಟ್ ಜಾಗ ಕೊಡಿಸಿ ನಾವು ಚಾಲಕರುಗಳಿಗೆ ಯಾವುದೇ ರಕ್ಷಣೆ ಇಲ್ಲ, ಅವರಿಗೊಂದು ಸೈಟನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಭಿವೃದ್ಧಿ ಪಡಿಸಿ ಕೊಡ್ತಕ್ಕಂಥದ್ದು ಮಾಡ್ತೀವಿ ಅಂತ ಈಗಾಗಲೇ ಅವರಿಗೂ ಪತ್ರ ಬರೆದಿದ್ದೇನೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ತಲೆಯಲ್ಲಿ ಇರ್ತಕ್ಕಂಥದ್ದು. ಹುಟ್ಟುಹಬ್ಬ ಒಂದು ನೆಪ, ತಮ್ಮೆಲ್ಲರ ಆಶೀರ್ವಾದ ಪಡೆಯೋದು, ಪ್ರೀತಿ ವಿಶ್ವಾಸದಲ್ಲಿ ಸುಮ್ಮನೆ ಇದೊಂದು ಕಾರ್ಯಕ್ರಮವನ್ನು ನಮ್ಮ ಸ್ನೇಹಿತರುಗಳು ಎಲ್ಲ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಂದು ತಾವೆಲ್ಲರೂ ಕೂಡ ಇವತ್ತು ಆಟೋ ಚಾಲಕರಿರ್ಬೋದು, ಎಲ್ಲರೂ ಕೂಡ ಭಾಳ ಪ್ರೀತಿಯಿಂದ ನನ್ನನ್ನು ಕಂಡು ಇವತ್ತು ಸ್ವಾಗತ ಮಾಡಿದ್ದೀರಾ. ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ತಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಇರ್ತೇವೆ ಅಂತ ಹೇಳಿ ತಮ್ಮೆಲ್ಲರಿಗೂ ಭರವಸೆ ಕೊಟ್ಟು ನನ್ನ ಆಡ್ಬೋದು.